ಓಂ ಶ್ರೀ ಗುರುಭ್ಯೋ ನಮಃ. ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಸಿಂಹರಾಶಿಯವರೇ, ಈ 3 ದಿನಗಳು ರಾಜನ ದರ್ಬಾರಿನಂತೆ ನಿಮ್ಮ ಜೀವನದಲ್ಲಿ ಘೋಷಣೆಗಳ ಕಾಲವಾಗಿ ಪರಿಣಮಿಸುತ್ತೆ. ಏಕೆಂದರೆ ನಿಮಗೆ ಸೂರ್ಯನಂತಹ ರಾಜಗ್ರಹದ ಕೃಪೆ ಅಸಾಧಾರಣ ರೀತಿಯಲ್ಲಿ ಬೆಳಕು ನೀಡಲಿದ್ದು, ನಿಮ್ಮ ಹೆಜ್ಜೆ ಹಾಕುವ ಪ್ರತಿಯೊಂದು ದಾರಿಗೆ ಸಾಮರ್ಥ್ಯ ಮತ್ತು ಶೂರತೆಗೆ ಒದಗಿಸಲಾಗುತ್ತೆ. ಮನಸ್ಸಿನೊಳಗಿನ ಗಾಬರಿಗಳು ಕರಗಿ ಹೋಗಿ ರಾಜಮನೆತನಕ್ಕೆ ತಕ್ಕ ಧೈರ್ಯ ಮತ್ತು ಶಕ್ತಿ ತುಂಬಿಕೊಳ್ತೀರಾ. ಮುಂಚೆ ಸಾಧ್ಯವಾಗಿದ್ದೆಲ್ಲವೂ ಕೂಡ, ಭಾವಿಸಿದ ಎಲ್ಲ ಕೆಲಸಗಳು ಕೂಡ ನಿಮ್ಮ ಮುಂದೆ ತಲೆ ಬಾಗಲೇಬೇಕಾಗುತ್ತೆ. ಯಾರೂ ನಿರೀಕ್ಷಿಸದ ರೀತಿಯಲ್ಲಿ ನಿಮ್ಮ ಹೆಸರು ಮನೆ ಮಾತಾಗುವ ಸೂಚನೆಗಳು ಸದ್ದು ಮಾಡಲಾರಂಭಿಸಿದೆ. ಹಣಕಾಸಿನ ವಿಷಯದಲ್ಲಿ ರಾಜನ ಖಜಾನೆಯಂತೆ ಹೊಸ ಆದಾಯದ ದಾರಿಗಳು ಹರಿದು ಬರುವವು. ಹಳೆಯ ಸಾಲಗಳನ್ನು ತೀರಿಸಲು ದೈವಯೋಗವಾಗಿ ಮೀಸಲಾದ ಅವಕಾಶಗಳು ತೋರ್ತಾ ಇವೆ. ನಿಮ್ಮ ವಿರುದ್ಧ ಮಾತನಾಡುತ್ತಾ ಇದ್ದವರು ಕೂಡ ಈಗ ನಿಮ್ಮ ಶಕ್ತಿ ಮತ್ತು ಪ್ರಭಾವವನ್ನು ಗುರುತಿಸಲು ಪ್ರಾರಂಭಿಸ್ತಾರೆ. ಕಾರ್ಯಕ್ಷೇತ್ರದಲ್ಲಿ ಮೇಲಾಧಿಕಾರಿಗಳ ದೃಷ್ಟಿ ನಿಮ್ಮ ಸಾಧನೆಗಳ ಮೇಲೆ ನೆಲೆಸುತ್ತೆ. ನಿಮ್ಮಲ್ಲಿ ಇರುವ ಕಮಾಂಡ್ ಮತ್ತು ನಿಯಂತ್ರಣ ಶಕ್ತಿಯನ್ನು ಗಮನಿಸಿದ ಅವರು ನಿಮಗಾಗಿ ಹೊಸ ಜವಾಬ್ದಾರಿಗಳನ್ನು ಘೋಷಿಸುವ ಸಾಧ್ಯತೆ ಇದೆ. ವ್ಯವಹಾರ ಮಾಡುವವರಿಗೆ ಇದು ರಾಜಕುಲದ ಹೊನಲು ಹಿಡಿದಂತಹ ಸಮಯವಾಗಿದ್ದು, ಸಣ್ಣ ಪ್ರಯತ್ನಕ್ಕೂ ದೊಡ್ಡ ಫಲ ದೊರೆಯುತ್ತೆ. ಆದರೆ ಆರ್ಭಟದ ನಿರ್ಧಾರಗಳನ್ನು ತೆಗೆದುಕೊಳ್ಳೋದಕ್ಕೆ ಹೋಗಬೇಡಿ. ಏಕೆಂದರೆ ರಾಜನಿಗೆ ತಕ್ಕ ಶಾಂತಿವಂತರಾದ ನಿರ್ಣಯಗಳು ನಿಮ್ಮ ಭವಿಷ್ಯ ಬಲಪಡಿಸಬಲ್ಲವು. ಮನೆಯೊಳಗಿನ ಚಿಕ್ಕ ಪುಟ್ಟ ಗೊಂದಲಗಳು ರಾಜದರ್ಬಾರಿನಲ್ಲಿ ತೆಗೆದುಕೊಳ್ಳುವ ತೀರ್ಪಿನಂತೆ ಶಾಂತವಾಗಿ ಪರಿಹಾರ ಕಂಡುಕೊಳ್ಳುತ್ತವೆ. ದಂಪತಿಗಳ ನಡುವೆ ನಂಟು ಗಾಢವಾಗುತ್ತದೆ. ಪ್ರೇಮಿಗಳ ಮನದಲ್ಲಿ ಒಬ್ಬರ ಮೇಲೆ ಒಬ್ಬರಿಗೆ ಗೌರವ ಮತ್ತು ನಂಬಿಕೆ ಹೆಚ್ಚುತ್ತದೆ. ದೂರದಿಂದ ಯಾರೋ ಒಬ್ಬರು ನಿಮ್ಮ ಬಗ್ಗೆ ಹರಡುತ್ತಿದ್ದ ಗುಟ್ಟುಗಳು ಈಗ ದಿನಗಳಲ್ಲಿ ಬಯಲಾಗಬಹುದು ಮತ್ತು ಅದರಿಂದ ನೀವು ಯಾವ ದಾರಿಯಲ್ಲಿ ಮುಂದುವರಿಯಬೇಕೆಂದು ಅಂತಃಕರಣದಲ್ಲಿ ಸ್ಪಷ್ಟತೆಯನ್ನ ದೊರೆಯುತ್ತೆ. ಆರೋಗ್ಯದ ವಿಷಯದಲ್ಲಿ ದೊಡ್ಡ ಭೀತಿ ಏನೂ ಇಲ್ಲದೆ ಸ್ವಲ್ಪ ದೇಹದ ದಣಿವು ಹೊರತುಪಡಿಸಿ ಸುಖ ಶಾಂತಿ ನೆಲೆಸುತ್ತೆ. ಆದರೆ ನಿಮ್ಮ ಮೇಲೆ ಕಣ್ಣಿಟ್ಟು ನೋಡುತ್ತಿರುವವರ ಅಸೂಯೆಯನ್ನ ತೀವ್ರಗೊಳಿಸದಂತೆ ನಿಮ್ಮ ಚಲನೆಯಲ್ಲಿ ಮೌನ ಮತ್ತು ವಿವೇಕ ಹಿಡಿದುಕೊಳ್ಳಿ. ರಾತ್ರಿಯ ವೇಳೆ ನಿಮ್ಮ ಫೋನ್ಗೆ ಬರುವ ಒಂದು ಕರೆ ಅಥವಾ ಸಂದೇಶ ನಿಮ್ಮ ಮುಂದಿನ ಯುಗವನ್ನ ಬದಲಾಯಿಸಬಲ್ಲದು. ದೈವಿಕವಾಗಿ ಹನುಮಂತನ ಕೃಪೆ ನಿಮ್ಮ ಮೇಲೆ ಈ ಅವಧಿಯಲ್ಲಿ ಬಲವಾಗಿ ನೆಲೆಸಿದಂತೆ ಕಾಣೋದ್ರಿಂದ ದೇವಾಲಯಕ್ಕೆ ಹೋಗಿ ಅರ್ಚನೆ ಮಾಡಿದರೆ ಶತ್ರುಗಳು ಮಣಿದು ನಿಮ್ಮ ದಾರಿಯಲ್ಲಿ ಶುಭ ಶಕ್ತಿ ಹರಡುವಂತೆ ಆಗುವುದು. ಈ 3 ದಿನಗಳಲ್ಲಿ ರಾಜನಂತೆ ನಿಂತು ನಿಮ್ಮ ನಿರ್ಧಾರಗಳು ಮತ್ತು ಮಾತುಗಳನ್ನು ಬಳಸಿದ್ದೇ ಆದರೆ ಮುಂದಿನ 45 ದಿನಗಳು ನಿಮಗಾಗಿ ಚಿನ್ನದ ಅಕ್ಷರಗಳಲ್ಲಿ ಬರೆಯಬಹುದಾದಂಥ ಕಾಲ ಅನ್ನೋದು ನಿಮಗೆ ಬರುತ್ತೆ. ಆದ್ದರಿಂದ ಸಿಂಹರಾಶಿಯವರೇ, ಈ ದಿವ್ಯ ದಿನಗಳನ್ನು ಸಾಮಾನ್ಯ ದಿನಗಳಂತೆ ನೋಡದೆ ನಿಮ್ಮ ಶಕ್ತಿ, ಪ್ರಭಾವ ಮತ್ತು ರಾಜಸಿಂಹ ಧೈರ್ಯವನ್ನು ತೋರಿಸುವ ಸಂದರ್ಭದಲ್ಲಿ ಪರಿವರ್ತಿಸಿಕೊಳ್ಳಿ.
ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಇನ್ನೊಂದು ವಿಡಿಯೋದಲ್ಲಿ ಭೇಟಿಯಾಗೋಣ ಅಂತ ಹಾರೈಸ್ತಾ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೇನೆ. ಜೈ ಹಿಂದ್, ಜೈ ಭಾರತ್ ಮಾತೆ. ಹರಿ ಓಂ ತತ್ಸತ್. ಸರ್ವೇ ಜನೋ ಸುಖಿನೋ ಭವಂತು.